ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಬಹಳ ಪ್ರಭಾವಶಾಲಿಯಾಗಿರುವ ವಶೀಕರಣ ತಂತ್ರವನ್ನು ಹೇಳಿಕೊಡುತ್ತೇವೆ. ನೋಡಿ, ಈ ಒಂದು ಪೇಪರ್ನಲ್ಲಿ ಬರೆದಿರುವ ಥರವೇ ನೀವು ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ಬರೆದುಕೊಳ್ಳಬೇಕು. ಯಾವ ರೀತಿಯಾಗಿ ಮೊಟ್ಟೆಯಿಂದ ವಶೀಕರಣ ಮಾಡೋದು ಎಂದು ಹೇಳಿಕೊಡುತ್ತೇವೆ. ಅದಕ್ಕೂ ಮುನ್ನ ನಿಮ್ಮ ಸರ್ವ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಮೊದಲಿಗೆ ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ನಾವು ಯಾವ ರೀತಿ ಪೇಪರ್ನಲ್ಲಿ ಬರೆದುಕೊಂಡಿದ್ದೇವೋ ಅದೇ ರೀತಿ ಸಂಖ್ಯೆಯನ್ನು ಬರೆದುಕೊಳ್ಳಬೇಕು. ನಿಮ್ಮ ಇಷ್ಟಪಟ್ಟಂಥ ವ್ಯಕ್ತಿಯ ಹೆಸರನ್ನು ಸಹ ಬರೆದುಕೊಳ್ಳಿ. ಈ ಒಂದು ಸಂಖ್ಯೆಗಳಲ್ಲಿ ಬಹಳಷ್ಟು ಶಕ್ತಿ ಇದ್ದು ನೀವು ಏನು ಅಂದ್ಕೊಳ್ತೀರಾ ಅದು ಆಗುವಂಥ ಪವರ್ಫುಲ್ ಇದಕ್ಕೆ ಇರುತ್ತದೆ. ನಂತರ ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಿಸಿಕೊಳ್ಳಬೇಕು. ಶ್ರೀಂ ರೀಂ ಕ್ಲೀಂ ವಶೀಕರಣೆ, ಆ ಹುಡುಗಿಯ ಹೆಸರನ್ನು ಸೇರಿಸಿಕೊಳ್ಳಿ. ಪಟ್ ಸ್ವಾಹ ಈ ಒಂದು ಮಂತ್ರವನ್ನು ಹೇಳಿಕೊಳ್ಳಬೇಕು. ನಂತರ ನೀವು ಓಂ ನಮೋ ಕಾಮಾಕ್ಷಿ ದೇವಿ ಹ್ರೀಂ ಕ್ರೀಂ ನಮೋ ನಮಃ ಎಂದು ಈ ಒಂದು ಎರಡು ಮಂತ್ರವನ್ನು ಸೇರಿಸಿ ಎರಡು ಮೊಟ್ಟೆಯನ್ನು ತೆಗೆದುಕೊಂಡು ನಿಮ್ಮ ಎರಡು ಕೈಯಲ್ಲಿ ಇಟ್ಟುಕೊಂಡು ಈ ಒಂದು ಮಂತ್ರವನ್ನು ಹೇಳಬೇಕು. ಒಂದು ಮೊಟ್ಟೆಯ ಮೇಲೆ ನಿಮ್ಮ ಹೆಸರು, ಇನ್ನೊಂದು ಮೊಟ್ಟೆಯ ಮೇಲೆ ನೀವು ಇಷ್ಟಪಟ್ಟಂಥ ಹೆಸರು ಬರೆದುಕೊಂಡು ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಈ ರೀತಿಯಾಗಿ ಹಿಡಿದು ಹೇಳಿಕೊಂಡ ನಂತರ ಇದನ್ನು ತೆಗೆದುಕೊಂಡು ಹೋಗಿ ಯಾರೂ ತುಳಿಯದೇ ಇರುವಂತಹ ಜಾಗದಲ್ಲಿ, ನೋಡದೇ ಇರುವಂತಹ ಸ್ಥಳದಲ್ಲಿ, ಮೂರು ದಾರಿ ಕೂಡುವ ಜಾಗದಲ್ಲಿ ನೀವು ಹಿಮ್ಮುಖವಾಗಿ ನಿಂತುಕೊಂಡು ಎರಡು ಕಡೆಯಿಂದ ಸೈಡ್ಗೆ ಎಸೆದು ಬರಬೇಕು. ಬಲಗೈದು ಎಡಭಾಗಕ್ಕೆ, ಎಡಗೈದು ಬಲಭಾಗಕ್ಕೆ ಹೋಗುವಂತೆ ಎಸೆದು ಹಿಂತಿರುಗಿ ನೋಡದೆ ಬರಬೇಕು. ಈ ಒಂದು ತಂತ್ರ ಬಹಳ ಶಕ್ತಿಶಾಲಿಯಾಗಿದ್ದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ.